ಅಂಗಡಿ ಹತ್ರ ಮಾತಾಡ್ತಾರೆ, ಅವ್ರು ಬಹಳ ಪವರ್ಫುಲ್ ಇದಾರೆ, ಜಲಸಂಪನ್ಮೂಲ ಸಚಿವರು 1000 ಕೋಟಿ ದುಡ್ಡು ಹಾಕವ್ರೆ, ಬಿಟ್ಬಿಡ್ತಾರ ಅಂತ ಹೇಳಿ. ನನಗೆ ಈ ಯೋಜನೆಯನ್ನು ಪೂರ್ಣ ಅಭ್ಯಾಸ ಮಾಡಿದಾಗ, ಚೊಳರು ಶಿವಣ್ಣ ನನಗೆ ಅದು ಪೂರ ಮಾಹಿತಿ ಕೊಟ್ಟರು. ಆ ಅಭ್ಯಾಸ ಮಾಡಿದಾಗ ಅದೇನ್ ಭಾರಿ ಕುಣಿಗಲ್ಲಿನ ಡೆಡ್ ಎಂಡಿಗೆ ಹೋಗಲ್ಲ ಪೈಪ್ ಲೈನು, ಇಲ್ಲೇ ನಮ್ CS ಪುರದ ಮೂಲೆಯಲ್ಲಿ ಹೋಗಿ ಜಾಯಿನ್ ಆಗುತ್ತೆ. ಏನಕ್ಕೆ ಮಾಡ್ತಾವ್ರೆ ಅಂತ ಅರ್ಥ ಆಗ್ತಿಲ್ಲ. ಮುಂದೆ ಅದೊಂದು 45 ಕಿಲೋಮೀಟರ್ ಕೆನಾಲಲ್ಲೇ ಹೋಗ್ಬೇಕು ನೀರು. ಆ ಕೆನಾಲ್ ಇನ್ನೂ ಆಗಿಲ್ಲ. ಶಿವಣ್ಣ ಸರ್ ಹೇಳಿದ್ರು, ಕೊನೆ ಕಾಮಗಾರಿನೇ ಆಗಿಲ್ಲ. ಕೆನಾಲಲ್ಲೇ ಹೋಗೋದಕ್ಕೆ ಯಾಕೆ ಮಾಡ್ತಿದ್ದೀರಿ ಪೈಪ್ ಲೈನು? ನನ್ನ ಪ್ರಕಾರ ಇದು ನೀರಿನ ರಾಜಕಾರಣ ಅಲ್ಲ, 1000 ಕೋಟಿ ದುಡ್ಡಿನ ರಾಜಕಾರಣ. ಇದರಲ್ಲಿ ಇವರೆಲ್ಲ ಹೋರಾಟ ಮಾಡ್ತಿರೋದು ಆ 1000 ಕೋಟಿ ದುಡ್ಡಲ್ಲಿ ಪುಣ್ಯ ಸಂಪಾದನೆ ಮಾಡಕ್ಕೆ. ರಾಮನಗರದವ್ರಿಗೆ ನೀರ್ ಕೊಟ್ಟು ಪುಣ್ಯ ಸಂಪಾದನೆ ಮಾಡಕ್ ಬಂದಿಲ್ಲ ಇವರು. ಆ 1000 ಕೋಟಿ ದುಡ್ಡಲ್ಲಿ ಪುಣ್ಯ ಸಂಪಾದನೆ ಮಾಡಕ್ಕೆ ಇಷ್ಟೆಲ್ಲ ಹೋರಾಟವನ್ನು ಮಾಡ್ತಿದ್ದಾರೆ. ಹಂಗಾಗಿ ಆ ಗುತ್ತಿಗೆದಾರನ ಶಾಮೀಲಾಗಿ ಎಲ್ಲ ಅಧಿಕಾರಿಗಳು ಅವ್ರ ಗುಲಾಮ್ರ ತರ. ಅಲ್ಲಿ ಬಹಳ ದೊಡ್ಡ ಅಮೌಂಟ್, 100,000 ಕೋಟಿ, ಅದು ಎಕ್ಸಿಕ್ಯೂಟ್ ಆಗ್ಲೇಬೇಕು. ನನಗೆ.